ಪ್ರತ್ಯೇಕ ಪಾಲಿಕೆಗೆ ಸರ್ಕಾರದ ಹಾಗೂ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯವೇ ಕಾರಣ. ಹಿಂದಿನ ಸುವರ್ಣ ಅಧಿವೇಶನದಲ್ಲಿ ಕೊಟ್ಟಿದ್ದ ಗ್ಯಾರಂಟಿ ಮಾತು ಠುಸ್. ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಹಾಕಲು ರೂಪುರೇಷೆ. ದಾನಪ್ಪ ಕಬ್ಬೇರ್ ನೇತೃತ್ವದಲ್ಲಿ ಪ್ರತ್ಯೇಕ ಪಾಲಿಕೆಗಾಗಿ ಹೆಚ್ಚಿದ ಹೋರಾಟ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಬೇಕೆಂಬುದು ದಶಕಗಳ ಕಾಲ ಹಿಂದಿನಿಂದಲೂ ಇರುವ ಪ್ರಮುಖ ಬೇಡಿಕೆ. ಆದರೆ ಆಯಾ ಕಾಲದ ಸರ್ಕಾರಗಳು ಕೇವಲ ಭರವಸೆಯನ್ನ ನೀಡ್ತಾ ಇವೆ, ಹುಬ್ಬಳ್ಳಿ ರಾಜಕೀಯಕ್ಕೆ ಮಣೆ ಹಾಕತಾನೇ ಇವೆ, ಧಾರವಾಡವನ್ನು ನಿರ್ಲಕ್ಷ್ಯ ಮಾಡ್ತಾನೇ ಇವೆ. ಈ ಕುರಿತಂತೆ ಪಬ್ಲಿಕ್ ಚಾನೆಲ್ಗೆ ಹೋರಾಟಗಾರರು, ವಿವಿಧ ಮುಖಂಡರು ಏನು ಹೇಳಿದ್ದಾರೆ, ಏನು ಪ್ರತಿಕ್ರಿಯಿಸಿದ್ದಾರೆ ನೋಡೋಣ ಬನ್ನಿ. ಮೊದಲಿಗೆ ಮನೋಜ್ ಕುಮಾರ್ ಪಾಟೀಲ್, ಹಿರಿಯ ಪತ್ರಕರ್ತರು, ಹೋರಾಟಗಾರರು. ಈ ಹಿಂದಿನ 2023ರ ಬೆಳಗಾವಿ ಅಧಿವೇಶನದಲ್ಲಿ ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆಯ ಕುರಿತಂತೆ ಧಾರವಾಡದ ಗ್ರಾಮೀಣ ಶಾಸಕ ವಿನಯ್ ಕುಲಕರ್ಣಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ವರ್ಷದೊಳಗಡೆ ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಮಾಡಿಕೊಡುವ ಗ್ಯಾರಂಟಿ ಮಾತು ಕೊಟ್ಟಿದ್ದರು. ಆದರೆ ಮುಖ್ಯಮಂತ್ರಿಗಳು ಕೊಟ್ಟ ಗ್ಯಾರಂಟಿ ಭರವಸೆ ಮಾತ್ರ ಟುಸ್ಸಾಗಿ ಹೋಗಿದೆ. ಇನ್ನು ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದ ತುಳಸಪ್ಪ ಪೂಜಾರಿ ಏನಂತಾರೆ ನೋಡೋಣ ನೋಡಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಧಾರವಾಡವನ್ನು ಬೇರ್ಪಡಿಸಿ ಧಾರವಾಡಕ್ಕೆ ತನ್ನದೇ ಆದ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಡಬೇಕೆಂದು ಧಾರವಾಡ ಹೋರಾಟಗಾರರ ದಶಕಗಳ ಬೇಡಿಕೆಗೆ ಮಣೆ ಯಾವ ಸರ್ಕಾರವೂ ಹಾಕುತ್ತಿಲ್ಲ. ಆದರೆ ಹುಬ್ಬಳ್ಳಿ ರಾಜಕಾರಣಿಗಳ ಕುಟಿಲ ನೀತಿಗೆ ರಾಜ್ಯ ಸರ್ಕಾರ ಮಣಿದು ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಹೋರಾಟಕ್ಕೆ ಬೆಂಬಲಿಸುತ್ತಿಲ್ಲ. ಯಾಕೆಂಬುದು ಅವರೇ ಹೇಳಬೇಕು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಮಹಾಪೌರರಾಗಿ, ಮಾಜಿ ಮಹಾಪೌರರಾಗಿ ಕೆಲಸ ಮಾಡಿರುವ ಶ್ರೀ ದಾನಪ್ಪ ಕಬ್ಬೇರ್ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಅವರು ಏನು ಹೇಳ್ತಾರೆ ಅಂದರೆ, ವಾರಕ್ಕೆ ಒಂದು ದಿನ ಪ್ರತಿ ಮಂಗಳವಾರ ಕಾಟಾಚಾರಕ್ಕೆ ಬರುವ ಕಮಿಷನರ್ ಮತ್ತು ಈದ್ಕ ಚಾಂದ್ ಮಹಾಪೌರರ ವರ್ತನೆಯು ಖಂಡನೀಯವಾಗಿದೆ. ನಮ್ಮ ಪ್ರತಿಯೊಂದು ಸಮಸ್ಯೆಗೆ ಕ್ಯಾರೆ ಮಾಡುತ್ತಿಲ್ಲ ಹುಬ್ಬಳ್ಳಿ ಪಾಲಿಕೆ. ಧಾರವಾಡದಿಂದ ಬಹುಪಾಲು ತೆರಿಗೆ ಸಂಗ್ರಹವಾಗುತ್ತಿದೆ. ಆದರೂ ನಾವು ಹುಬ್ಬಳ್ಳಿ ಪಾಲಿಕೆ ಎದುರು ಕೈ ಕಟ್ಟಿಕೊಳ್ಳು ನಿಂದಿರಬೇಕಾದ ಒಂದು ಪರಿಸ್ಥಿತಿ ಏರ್ಪಾಡವಾಗಿದೆ. ಧಾರವಾಡ ನಗರ ಎಂದೋ ಬೆಳೆಯಬೇಕಾಗಿತ್ತು. ಎಲ್ಲ ರೂಪದ ವಾಣಿಜ್ಯಕರಣ ಅಭಿವೃದ್ಧಿ ಹುಬ್ಬಳ್ಳಿಗೆ ಮೀಸಲಾಗುತ್ತಿರುವುದು ಖೇದನೀಯ, ವಿಷಾದನೀಯ. ಹುಬ್ಬಳ್ಳಿ ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿಯಾಗುತ್ತಿದೆ ವಿನಃ ಧಾರವಾಡ ಮಾತ್ರ ಅಭಿವೃದ್ಧಿಯಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿರುವುದು ಅತ್ಯಂತ ದುಃಖಕರ ವಿಷಯವಾಗಿದೆ. ಈ ಪ್ರತ್ಯೇಕ ಪಾಲಿಕೆ ಹೋರಾಟಗಾರರಲ್ಲಿ ಒಬ್ಬರಾದ ಸಾಮಾಜಿಕ ಕಾರ್ಯಕರ್ತರು ಆಗಿರುವ ಶಕೀಲ್ ಕುಳಗೇರಿ ಅವರು ಏನು ಹೇಳಿದರು ನೋಡೋಣ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಧಾರವಾಡವನ್ನು ಒಂದು ವೇಳೆ ಈ ಬಾರಿಯೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರತ್ಯೇಕ ಪಾಲಿಕೆಯ ಕೂಗನ್ನು ಆಲಿಸದಿದ್ದರೆ, ಗ್ಯಾರಂಟಿಯಾಗಿ ಕಾರ್ಯರೂಪಕ್ಕೆ ತರದಿದ್ದರೆ ನಾವು ನಮ್ಮದೇ ಆದ ಶೈಲಿಯಲ್ಲಿ ಸರ್ಕಾರದ ವಿರುದ್ಧ ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತೇವೆಂದು ಅವರು ನೇರವಾಗಿ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಈ ಚಳಿಗಾಲ ಅಧಿವೇಶನಕ್ಕೆ. ವೀಕ್ಷಕ ಮಹಾಪ್ರಭುಗಳೇ, ನಿಮಗೆ ಧಾರವಾಡ ಬಗ್ಗೆ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಧಾರವಾಡ ನಗರದ ಜನಸಂಖ್ಯೆ ಈಗ 4ರಿಂದ 5 ಲಕ್ಷ ದಾಟಿದೆ ಅನ್ಸುತ್ತೆ ನೋಡಿ, ದಾಟಿದೆ. 34 ವಾರ್ಡುಗಳಿಂದ ಕೂಡಿದೆ. ತೆರಿಗೆ ಪಾವತಿಸುವಲ್ಲಿ ಧಾರವಾಡ ನಗರ ಸಿಂಹಪಾಲವನ್ನು ಹೊಂದಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಪ್ರಧಾನ ಕಚೇರಿ ಇರುವುದು ಹುಬ್ಬಳ್ಳಿಯಲ್ಲಿ. ಧಾರವಾಡದಿಂದಲೇ ಹೆಚ್ಚಿನ ತೆರಿಗೆ ಸಂಗ್ರಹವಾಗುವುದು ಮಹಾನಗರ ಪಾಲಿಕೆಗೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ರಾಜ್ಯದಿಂದ ಅಥವಾ ಕೇಂದ್ರದಿಂದ ಬಂದಂಥ ಹಣಕಾಸು ಯೋಜನೆಗಳಲ್ಲಿ ಸಿಂಹಪಾಲು ಹುಬ್ಬಳ್ಳಿ ಅಭಿವೃದ್ಧಿಗಾಗಿ ಬಳಸಲಾಗುತ್ತಿದೆ ಪ್ರಭುಗಳೇ. ಕೇಂದ್ರ ಮತ್ತು ರಾಜ್ಯದ ಸರ್ಕಾರಿ ಅಥವಾ ಸರ್ಕಾರೇತರ ಪ್ರತಿಯೊಂದು ಲಾಭದಾಯಕ ಕಚೇರಿಗಳು ಹುಬ್ಬಳ್ಳಿಯಲ್ಲಿ ಸ್ಥಾಪನೆಗೊಳ್ಳುತ್ತಿವೆ. ಧಾರವಾಡ ಇನ್ನೂ ದೊಡ್ಡ ಹಳ್ಳಿಯಾಗಿಯೇ ಉಳಿದಿದೆ ವಿನಃ ಯಾವುದೇ ಮಹತ್ತರ ಯೋಜನೆಗಳು ತರಲು ಹುಬ್ಬಳ್ಳಿ ರಾಜಕೀಯ ಬಿಡುತ್ತಿಲ್ಲ. ಅಭಿವೃದ್ಧಿ ವಿಷಯದಲ್ಲಿ ಧಾರವಾಡಕ್ಕೆ ಮೊದಲಿನಿಂದಲೂ ಮೊದಲ ಮಲತಾಯಿ ಧೋರಣೆಯನ್ನು ಅನುಸರಿಸಲಾಗುತ್ತಿದೆ. ಇದಕ್ಕೆ ಕುಮ್ಮಕ್ಕು ನೀಡುವಂತೆ ರಾಜ್ಯ ಸರ್ಕಾರದ ಮಲತಾಯಿ ಧೋರಣೆಗಳು ಮತ್ತು ಧಾರವಾಡದ ರಾಜಕಾರಣಿಗಳ ನಿರ್ಲಕ್ಷ್ಯ ಕಾರಣವಾಗಿದೆ ಎನ್ನುತ್ತಾರೆ ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು. ಕಳೆದ ಸುವರ್ಣಸೌಧದ ಅಧಿವೇಶನದಲ್ಲಿ ತಮ್ಮದೇ ಕಾಂಗ್ರೆಸ್ ಪಕ್ಷದ ಶಾಸಕ, ಹಾಲಿ ನಿಗಮದ ಅಧ್ಯಕ್ಷ, ಮಾಜಿ ಸಚಿವರು, ಲಿಂಗಾಯತ್ ಪ್ರಭಾವಿ ಮುಖಂಡ ಧಾರವಾಡದ ವಿನಯ್ ಕುಲಕರ್ಣಿ ಸದನದಲ್ಲಿ ಪ್ರತ್ಯೇಕ ಪಾಲಿಕೆ ಅವಶ್ಯಕತೆ ಕುರಿತು ಮನವರಿಕೆ ಮಾಡಿ ಶೀಘ್ರವೇ ರಚಿಸಿಕೊಡುವಂತೆ ಕೇಳಿದ್ದರು. ಒಂದು ವರ್ಷದೊಳಗಡೆ ಸಂಪುಟದಲ್ಲಿ ಅನುಮೋದಿಸಿ ಜಾರಿಗೊಳಿಸುವ ಗ್ಯಾರಂಟಿ ಮಾತು ಮುಖ್ಯಮಂತ್ರಿಗಳು ಕೊಟ್ಟಿದ್ದರು.
ಆದರೆ 1.5 ವರ್ಷ ಕಳೆದರೂ ಪ್ರತ್ಯೇಕ
ಯಾರು ಗ್ಯಾರಂಟಿ ಪಾಲಿಕೆಗೆ ಕೊಟ್ಟಿದ್ದ ಗ್ಯಾರಂಟಿ ಮಾತು ಠುಸ್ಸಾಗಿದೆ ಎಂದು ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು ಕುದಿಯುತ್ತಿದ್ದಾರೆ. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಹೋರಾಟ ಉಗ್ರವಾಗಿಸಲು ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಪ್ರತ್ಯೇಕ ಪಾಲಿಕೆಗೆ ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯವೇಕೆ? ಧಾರವಾಡಕ್ಕೆ ಬರಬೇಕಾದ ನ್ಯಾಯಯುತವಾಗಿ ಪ್ರತ್ಯೇಕ ಪಾಲಿಕೆ ಬರಲೇಬೇಕು, ಅನುಮೋದನೆ ದೊರಕಿಸಿಕೊಡಲೇಬೇಕು. ಗ್ಯಾರಂಟಿ ಹರಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖುದ್ದಾಗಿ ಇದನ್ನು ಈ ಬಾರಿ ಅಧಿವೇಶನದಲ್ಲಿ ಜಾರಿಗೊಳಿಸಲೇಬೇಕು. ಈ ಬಾರಿಯಾದರೂ ಧಾರವಾಡದ ರಾಜಕಾರಣಿಗಳು ಪಕ್ಷ ಭೇದ ಮರೆತು ಒಗ್ಗಟ್ಟಾಗಿ ಹೋರಾಡುವವರೇ ಎಂಬುದನ್ನು ಬೆಳಗಾವಿ ಅಧಿವೇಶನ ಸಾಕ್ಷಿಯಾಗಲಿದೆ. ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆಗೆ ಸರ್ಕಾರ ಅನುಮೋದನೆ ಕೊಟ್ಟು ಕಾನೂನಾತ್ಮಕವಾಗಿ ಜಾರಿ ಮಾಡಬೇಕೆಂಬ ದಶಕಗಳ ಕೂಗಿಗೆ ಗ್ಯಾರಂಟಿ ಸರ್ಕಾರದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಮಣೆ ಹಾಕುತ್ತಾರೆ ಎಂಬುದು ಈ ಬಾರಿಯ ಚಳಿಗಾಲ ಅಧಿವೇಶನ ಕನ್ನಡಿಯಾಗಲಿದೆ, ಸಾಕ್ಷಿಯಾಗಲಿದೆ. ಮಾಜಿ ಮಹಾಪೌರರು ಹಾಗೂ ಕಾಂಗ್ರೆಸ್ ಮುಖಂಡರಾದ ದಾನಪ್ಪ ಕಬ್ಬೇರ್ ಅವರ ನೇತೃತ್ವದಲ್ಲಿ ನಡೆದಂಥ ಈ ಸಾಂಕೇತಿಕ ಪ್ರತಿಭಟನೆ ಹಾಗೂ ಹೋರಾಟ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಮುಖಂಡರಾದ ಹಾಗೂ ಹೋರಾಟಗಾರರಾದ GS Byadgi, Venkatesh Machaknavar, Manoj Patil, MB Shetty, Shakeel Kulgeri, Annigeri, Iranna Shettar, Tulasappa Pujar, Raju Kamti, Kavita Kabber, Arvind Ingalahalli, Abraham Mojin Ghiwale ಸೇರಿದಂತೆ ಇನ್ನಿತರ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಮಹಾನಗರ ಪಾಲಿಕೆ ಆಗ್ಬೇಕಂತ ತಿಳ್ಕೊಂಡು ಕಳೆದ ವಿಧಾನಸಭೆ ಬೆಳಗಾವಿ ಅಧಿವೇಶನದೊಳಗೆ ಘೋಷಣೆ ಆಗಿತ್ತು. ಆದ್ರೆ ಇವತ್ತಿಗೂ ಆ ಘೋಷಣೆ ಆಗ್ತಾ ಇಲ್ಲ. ಅದಕ್ಕೆ ನಾವು ಹಲವಾರು ಇಲ್ಲಿ ಎಲ್ಲ ಈ ಸೇರಿರ್ತಕ್ಕಂಥ ಎಲ್ಲ ಮಿತ್ರರು ಸೇರಿಕೊಂಡು ಹಲವಾರು ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ಕೊಂಡು ಬಂದರೂ ಕೂಡ ಈ ಪ್ರಪೋಸಲನ್ನು ಇವತ್ತಿಗೂ ಕಳಿಸ್ತಾ ಇಲ್ಲ. ಅದಕ್ಕೆ ಇವತ್ತು ನಾವು ಕಮಿಷನರ್ನ ಕಾಣಿದಾಗ ಅವರು ಈಗ ಕಳಿಸ್ತೇನೆ, ಆ ಕಳಿಸ್ತೇನೆ ಅನ್ಕೊಂತ ಈಗ ಒಂದು ತಿಂಗಳಿಂದ ನಮಗೆ ಕೇವಲ ಬರೋದು ಹೋಗೋದು ಇದಾಗಿದೆ. ಆದರೆ ಇವತ್ತು ನಾವು ಪ್ರಸ್ತಾವನೆಯನ್ನು ಕಳಿಸ್ಲೇಬೇಕಂತ ತಿಳ್ಕೊಂಡು ಹೇಳಿದಾಗ 4 ಗಂಟೆಗೆ ನಾನು ಎಷ್ಟೇ ಎಷ್ಟಿದ್ರು ಕಳಿಸ್ತೀನಿ ಅಂತ ಹೇಳಿದ್ರು. ಅದು ಇವತ್ತು ಈವರೆಗೂ ಅವರು ಕಾಣಿಸೋ ವ್ಯವಸ್ಥೆ ನಮಗೆ ಕಾಣಲಿಲ್ಲ. ಅದಕ್ಕೆ ಮತ್ತು ಇನ್ನು ಕಾಣಿಸ್ಲಿಲ್ಲಪ್ಪ ಅಂತಂದ್ರೆ ಕಾಣಿಸೋವರೆಗೂ ನಾವು ಇಲ್ಲೇ ಧರಣಿ ಹೂಡಬೇಕು, ಅಹೋರಾತ್ರಿ ಹೂಡ್ಬೇಕಂತ ತಿಳ್ಕೊಂಡು ನಾವೆಲ್ಲ ಸೇರ್ಕೊಂಡು ಇವತ್ತು ಕೂತಿದ್ದೇವೆ. ಈ ಪ್ರಸ್ತಾವನೆಯನ್ನು ಕಳಿಸೋವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ.
ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಸರ್?
ಅಲ್ಲ, ನನಗೆ ತಿಳಿದಂಗೆ ಹುಬ್ಬಳ್ಳಿಯೊಳಗೆ ಇರ್ತಕ್ಕಂಥ ಏನು ಅಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಇದನ್ನ ಬೇರೆ ಆಗಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ.
ಒತ್ತಡಕ್ಕೆ
ಒತ್ತಡ, ಆ ಒತ್ತಡ ಇವ್ರ ಆಯುಕ್ತರು ಕೂಡ ಬಹುಶಃ ಅವರ ಒತ್ತಡಕ್ಕೆ ಒಳಗಾಗಿನೇ ಇದನ್ನ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಆಗ್ಲೇಬೇಕಂತ ತಿಳ್ಕೊಂಡು ಧಾರವಾಡದೊಳಗೆ ಎಲ್ಲ ಪಕ್ಷ ಭೇದ ಮರೆತು ನಾವು ಇವತ್ತು ಧಾರವಾಡದ ಎಲ್ಲ ಹೋರಾಟಗಾರರು ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಸೇರಿ ಇವತ್ತು ಕುಳಿತಿದ್ದೇವೆ.
ಅಲ್ಲ ಸರ್, ಮತ್ತೆ ಅಧಿವೇಶನ ಬಂತೀಗ
ಈ ಅಧಿವೇಶನದೊಳಗೆ ಆಗ್ಲಿಲ್ಲಪ್ಪ ಅಂತಂದ್ರೆ ನಾವು ಈ ಧಾರವಾಡದೊಳಗೆ ಇನ್ನು ಬರ್ತಕ್ಕಂಥ ದಿನದೊಳಗೆ ಉಗ್ರವಾದಂಥ ಹೋರಾಟಗಳನ್ನು ನಾವು ಮಾಡ್ತೇವೆ.
ನಿಮ್ಮ ಹೆಸರು ಸರ್ ಪೂರ್ತಿ?
ದಾನಪ್ಪ ಕಬ್ಬೇರ, ಮಾಜಿ ಮಹಾಪೌರ. ಸರ್ಕಾರದಿಂದ ಈಗಾಗಲೇ ಪ್ರಸ್ತಾವನೆ ಕಳಿಸ್ಬೇಕಂತ ತಿಳ್ಕೊಂಡು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಕೂಡ ಒತ್ತಾಯ ಮಾಡಿದರು 2 ತಿಂಗಳ ಹಿಂದೆ ಕಿತ್ತೂರಿಗೆ ಕರೆಸಿ. ಅವಾಗ ಅವ್ರ ಮುಂದೆ ಎಲ್ಲ ನಾವು ಮಾಡ್ತೇವೆ ಅಂತ ಹೇಳಿ ಕಳಿಸಿದಾಗೂ ಕೂಡ ಇವತ್ತಿಗೂ ಅದು ಆಗ್ತಾ ಇಲ್ಲ. ಕಳೆದ 8ನೇ ತಾರೀಕಿಗೆ ಕಳಿಸ್ತೇವೆ ಅಂತ ಹೇಳಿದರು, ಆದರೆ ಇವತ್ತಿಗೂ ಅದು ಕಳಿಸ್ತಿಲ್ಲ. ಅದಕ್ಕೆ ಇವತ್ತು ನಾವೆಲ್ಲ ಧಾರವಾಡದಲ್ಲಿ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು, ಮನೋಜ್ ಇರ್ಬೋದು, ಮಾಚಕ್ನವ್ರು ಇರ್ಬೋದು, ಕಟ್ಟಿಯವರು ಇರ್ಬೋದು, ನಮ್ಮ ವಿರೋಧ ಪಕ್ಷ ನಾಯಕರಾಗಿಂತ ರಾಜಶೇಖರ್ ಕಮ್ತಿಯವರು ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಇವತ್ತು ನಾವು ಈ ಒಂದು ಏನಾದರೂ ಮಾಡಿ ಇವತ್ತು ಯಾವುದೇ ಪರಿಸ್ಥಿತಿ ಒಳಗೆ ಕಳ್ಸಬೇಕು, ಕಳಿಸ್ಲಿಲ್ಲ ಅಂತ ಇಲ್ಲಿ ಕುಂದಿರ್ಬೇಕಂತ ತಿಳ್ಕೊಂಡು ತೀರ್ಮಾನ ಮಾಡಿ ಇವತ್ತು ಇಲ್ಲಿ ಕುಂತಿದ್ದೇವೆ.
ರಾಜು ಕಮತಿ.
ಅದು ಈಗ ಏನಾಗ್ತೈತೆ ನೋಡ್ಕೊಂತೇವೆ. ಒಂದು ವೇಳೆ ಹೋಗ್ಲಿಲ್ಲಪ್ಪ ಅಂತಂದ್ರೆ ನಾವು ಇಲ್ಲೇ ವಸ್ತಿ ಹಾಕ್ತೇವೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ದಾನಪ್ಪ ಕಬ್ಬೇರ, ಮಾಜಿ ಮಹಾಪೌರ.
ಸರ್, ಸರ್ಕಾರವು ನಿಮ್ಮದ ಅದ, ಇಷ್ಟ್ಯಾಕೆ ವಿಳಂಬ ಆಯ್ತು? ಸರ್ಕಾರ ಕಾಂಗ್ರೆಸ್ ಅದ, ನೀವು ಕಾಂಗ್ರೆಸ್ ಲೀಡರ್ಸು.
ಅಲ್ಲ, ಈಗ
ಮತ್ತೆ ಯಾಕೆ BJP ಅವ್ರ ಮ್ಯಾಗ ಆರೋಪ ಮಾಡ್ತಾ ಇದ್ರಿ ನೀವು?
ನಾವು ಯಾರ ಮ್ಯಾಗ ಈಗ BJP ಮ್ಯಾಗ ಯಾರ ಮ್ಯಾಗ ಆರೋಪ ಮಾಡ್ತಾ ಇಲ್ಲ
ಯಾರ ಮ್ಯಾಗೂ ಆರೋಪ ಮಾಡಾತಿಲ್ಲ, ಯಾರ ಮ್ಯಾಗ ಆರೋಪ ಮಾಡಾತಿಲ್ಲ.
ಅವ್ರು ತಡ ಮಾಡ್ತಾ ಇದಾರೆ, ಇವ್ರು ತಡ ಮಾಡ್ತಾ ಇದಾರೆ ಅಂತ.
ನಾವು. ಇಲ್ಲಿಲ್ಲ, ತಡ BJP ಮ್ಯಾಗ ನಾವು ಮಾಡ್ತಾ ಇಲ್ಲ, ಯಾರ ಮ್ಯಾಗೂ ಮಾಡ್ತಾ ಇಲ್ಲ.
ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ನಮಗ್ ಪ್ರಸ್ತಾವನೆ ಹೋಗ್ಬೇಕಾಯ್ತು, ಹೋಗ್ತಾ ಇಲ್ಲ. ಆ ಪ್ರಸ್ತಾವನೆ ಸಂಬಂಧ ನಾವು ಆದಷ್ಟು ಬೇಗ ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ಸರ್ಕಾರ ಅದನ್ನ ಮಾಡಕ್ ತಯಾರೈತಿ. ಆದ್ರೆ ಇಲ್ಲಿ ನಮ್ಗೆ ಇರ್ತಕ್ಕಂಥ ಮಹಾನಗರ ಪಾಲಿಕೆಯವರು ಅದನ್ನ ಪ್ರಸ್ತಾವನೆ ಕಳಿಸ್ತಾ ಇಲ್ಲ, ಅದನ್ನ ಡಿಲೇ ಮಾಡ್ತಾರೆ. ಅದನ್ನ ಬೇಗ ಕಳಿಸಿದ್ರೆ ಇವತ್ತು ನಮ್ಮ ಸರ್ಕಾರ ಅದ, ನಾವು ಅದನ್ನ ಮಾಡ್ಕೊಂಡು ಬರ್ತೀವಿ, ಅದು ಮಾಡೇ ಮಾಡ್ತಾರೆ ನಮ್ಮ ನಾಯಕರ.
ಪ್ರತ್ಯೇಕ ಪಾಲಿಕೆ ಪ್ರಪೋಸಲ್ ಕಳಿಸಬೇಕು ಅಂತ ಹೇಳಿ ಆಯುಕ್ತರಿಗೆ ಒಂದು ವರ್ಷದ ಹಿಂದೆನೇ ಬಂದಿದೆ ಸರ್ಕಾರದಿಂದ ಪತ್ರ. ಒಂದು ವರ್ಷದಿಂದ ಹಾಗೆ ಇಟ್ಕೊಂಡು ಕೂತಿದ್ದಾರೆ. DC ಅವರಿಗೂ ಡೈರೆಕ್ಷನ್ ಬಂದಿದೆ, ಇವರಿಗೂ ಬಂದಿದೆ. ಈಗ 1-2 ತಿಂಗಳಿಂದ ವಿನಯ್ ಕುಲಕರ್ಣಿ ಅವರು ಮೀಟಿಂಗ್ ಮಾಡಿ ಪ್ರಸ್ತಾವನೆ ಕಳಿಸಂತ ಹೇಳಿದಾಗ ಇವರು 15 ದಿವಸದಲ್ಲಿ ಕಳಿಸ್ತೀವಿ ಅಂತಂದಿದ್ದು, ಅದಾಗಿ ಮತ್ತೆ 2 ತಿಂಗಳಾಯಿತು ಹಾಗೆ ಇಟ್ಕೊಂಡು ಕೂತಿದ್ದಾರೆ. ಇಲ್ಲಿ ಉದ್ದೇಶಪೂರ್ವಕ ವಿಳಂಬ ಕಾಣ್ತಾ ಇದೆ. ಆದ್ದರಿಂದ ಇವತ್ತು ಪ್ರಸ್ತಾವನೆ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿಂದ ಹೋಗದೆ ಹೊರತು ನಾವು ಇಲ್ಲಿ ಹೇಳಬಾರ್ದು ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ. ಮತ್ತು ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಧಾರವಾಡ ಪ್ರತ್ಯೇಕ ಪಾಲಿಕೆ ಕುರಿತು ನಿರ್ಣಯ ಸರ್ಕಾರದಿಂದ ಆಗಬೇಕು, ಅದು ಆಗಬೇಕು. ಆ ರೀತಿ ನಾವು ಈಗ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ಇದು ಇನ್ನೂ ಉಗ್ರ ಸ್ವರೂಪ ತಾಳ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಮಾಚಕ್ನೂರ್. ನಾವೆಲ್ಲ ಹೋರಾಟಗಾರರು, ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು.
ಒಂದು ಪಾಯಿಂಟ್ ಅಲ್ಲ, ಒಳಗೆ ಒಂದು ಸ್ವಲ್ಪ ಕಮಿಷನರ್ ಬೇಕಾಗ್ರಿ.
ಸಂಬಂಧ ಇರೋದು ಪ್ರತ್ಯೇಕ ಪಾಲಿಕೆ. ಈ ಪ್ರತ್ಯೇಕ ಪಾಲಿಕೆ ಇರೋದು ಕೇವಲ ಒಬ್ಬ ವ್ಯಕ್ತಿ, ಒಬ್ಬ ಒಂದು ಪಾರ್ಟಿಗೆ ಸಂಬಂಧ ಅಲ್ಲ. ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಬೇಕೆಂದು ಪ್ರತಿಯೊಬ್ಬ ನಾಗರಿಕನು ಏನೈತಲ್ಲ ಇಲ್ಲಿ ಧಾರವಾಡ ಹಿಂಸಾಗಿ ಇದನ್ನ ಬೇಡಿಕೆಯನ್ನು ನಾವು ಮುಂದಿಟ್ಟು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನನ್ನ ಹೆಸರು GS Byadgi ಅಂತ.
ಓಕೆ.
ಇವರು ಮನೋಜ್ ಪಾಟೀಲ್ ಒಂದು ಪಾಯಿಂಟ್ ಹೇಳ್ತೇನೆ ಅಂದ್ರೆ
ಅಲ್ಲ, ಅಮ್ಮ ಹೋಗ್ಬಿಟ್ರಲ್ಲ, ಏನು
ಇಲ್ಲ, ಇಲ್ಲಿ ಹೇಳ್ತಾರೆ ತಗೋರಿ.
ಬೇಕೇ ಬೇಕು.
ಒಂದು ಮೇಯರ್ ಅರ್ಧ ಗಂಟೆ ಮೊದಲು ಇಲ್ಲಿ ಬಂದಿದ್ದರು ಈ ಸ್ಥಳಕ್ಕೆ. ಬಂದಾಗ ಏನು ಹೇಳಿದ್ರು ಅಂತಂದರೆ, ನಮ್ಮ ಕಡೆ ಏನಿಲ್ಲರಿ, ನಾನು ಕಮಿಷನರು ಮತ್ತು ಶಾಸಕರು ಕೂಡ್ಕೊಂಡು ಕಾನ್ಫರೆನ್ಸ್ ಕಾಲ್ನೊಳಗೆ ನಾವು ಮಾತಾಡ್ಕೊಂಡಿವಿ, ನಮ್ಮದೇನು ತಕರಾರಿಲ್ಲ ಅಂತ ಕೊಂತಂದರು. ಅವಾಗೇನು ಕಮಿಷನರ್ ಹೇಳಿದ್ರಂತ, ನಾವು ಇದನ್ನು GB ಮುಂದೆ ಇಡ್ತೇನೆ ಅಂತ ತಿಳ್ಕೊಂಡು. GB ಈಗಾಗಲೇ 2 ಸರ್ತಿನ ಒಪ್ಪಿಗೆ ಮಾಡಿ ಕೊಟ್ಟು ಕಳಿಸ್ಬಿಟ್ಟಿದೆ. GB ಹತ್ರ ಕಳಿಸಿಲ್ಲ, ಇದು ಉದ್ದೇಶಪೂರ್ವಕವಾಗಿ ವಿಳಂಬ ಆಗುವಂಥ ಧೋರಣೆ ಆಗ್ತಿದೆ. ಆದ್ದರಿಂದ ಇದನ್ನು ಕಮಿಷನರ್ ಕೈಯಾಗಿದೆ, ಅವರೇ ಕಳಿಸ್ಬೇಕು, ಕಳಿಸ್ತೇನೆ ಅಂತ ಹೇಳಿದಾರೆ ಅಂತ ಇಷ್ಟು ನಮಗೆ ಆಶ್ವಾಸನೆ ಕೊಟ್ಟು ಈಗ ಒಂದು ಮುಕ್ಕಾಲು ಗಂಟೆ ಮೊದಲು ಹೇಳು.
ಉದ್ದೇಶಪೂರ್ವಕ ಅಂದ್ರೆ ಯಾರ ಕೈವಾಡ ಐತಿ ಅಂತೀರಿ ಇದ್ರೊಳಗೆ?
ಕೈವಾಡ ನಾನು ಅದು ಶಬ್ದ ಬಳಸಿದ್ದು ನಿಮ್ಗೆ ಹಾಕಿ ನಾವು ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ.
ಅಂತಂದ್ರೆ ಕಳೆದ ವಿಧಾನಸಭಾ ಅಧಿವೇಶನ, ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ನಡೆದಂಥ ಸಂದರ್ಭದೊಳಗೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗ್ಬೇಕಂತ ತಿಳ್ಕೊಂಡು ಮಿನಿಸ್ಟರ್ ಕೂಡ ಹೇಳಿದರು. ಆದ್ರೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.